ನಮಸ್ತೆ ಎಲ್ಲರಿಗೂ. ಭೃಗು ಮತ್ತು ಸುಷ್ಮಾ ಇವರಿಬ್ಬರ ವಿವಾಹ ಮಹೋತ್ಸವಕ್ಕೆ ಸುಧಾಕರ್ ಶರ್ಮಾ, ದಿವಂಗತ ಸುಧಾಕರ್ ಶರ್ಮಾ ಮತ್ತು ಇಂದುಮತಿ ಸುಧಾಕರ ಹಾಗೂ ರಾಮಚಂದ್ರ ಏಳ್ಗೆ ಮತ್ತು ಲಕ್ಷ್ಮಿ ಏಳ್ಗೆ ಈ ಕುಟುಂಬದ ಕಡೆಯಿಂದ ಎಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ನಾವೆಲ್ಲರೂ ಕೂಡ ಬಯಸ್ತೀವಿ. ಮೂರು ಓಂಕಾರದಿಂದ ಈ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡೋಣ.
ಈಗೇನು ಮುಂದೆ ವಿವಾಹದ ವಿಧಿ ನಡೆಯೋದಿದೆ, ಅದರ ಹಿನ್ನೆಲೆಯಾಗಿ ಒಂದೆರಡು ವಿಷಯಗಳನ್ನ ನಾನು ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಮೊದಲನೇದಾಗಿ, ಈ ಏನೇನು ಕಾರ್ಯಗಳು ಇವತ್ತು ನಾವಿಲ್ಲಿ ಮಾಡ್ತಾ ಇದ್ದೀವಿ, ಇದೆಲ್ಲದನ್ನು ಯಾವುದರ ಆಧಾರದ ಮೇಲೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಸನಾತನ ಜ್ಞಾನ ಭಂಡಾರಗಳಾದ ವೇದಗಳ ಆಧಾರದ ಮೇಲೆ, ವೇದ ಸಂಹಿತೆಗಳ ಆಧಾರದ ಮೇಲೆ ಇಲ್ಲಿ ನಡೀತಿರುವಂತಹ ಪ್ರತಿಯೊಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸಾಮಾನ್ಯ ನಮಗೊಂದು ಅಭಿಪ್ರಾಯ ಇದೆ, ಏನಪ್ಪಾ ಅಂದ್ರೆ ವೇದ ಅಂದ ತಕ್ಷಣ ಯಾವುದೋ ಜಾತಿಗೆ ಸೀಮಿತ ಆಗಿರೋದು, ಯಾವುದೋ ಲಿಂಗಕ್ಕೆ ಸೀಮಿತ ಆಗಿರೋದು, ಅಥವಾ ಯಾವುದೋ ಹಳೆ ಕಾಲದ್ದು, ಇವತ್ತಿಗೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಈ ಆಧುನಿಕ ಯುಗದಲ್ಲಿ, ಅಥವಾ ಸಾಮಾನ್ಯದ ಜನಜೀವನಕ್ಕೂ ವೇದಗಳಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥ ಒಂದಷ್ಟು ತಪ್ಪು ಕಲ್ಪನೆಗಳು ನಮ್ಮ ತಲೆಯಲ್ಲಿದೆ. ಆದ್ರೆ ವೇದ ಅಂತಂದ್ರೆ ಮತ್ತೇನು ಅಲ್ಲ, ಜ್ಞಾನ ಅಂತ ಅಷ್ಟೇ ಅರ್ಥ. ಜ್ಞಾನ ಯಾರಿಗೆ, ಯಾವ ಕಾಲಕ್ಕೆ, ಯಾವಾಗ ಅಂತ ಪ್ರಶ್ನೆ ಕೇಳಿದ್ರೆ ಎಲ್ಲರಿಗೂ ಎಲ್ಲ ಕಾಲಕ್ಕೂ ಯಾವಾಗ್ಲೂ ಬೇಕೇ ಬೇಕಾಗಿರುವಂಥದ್ದು ಜ್ಞಾನ. ಒಬ್ಬ ಮನುಷ್ಯನ ಜೀವನ, ಕುಟುಂಬದ ಜೀವನ, ಹಾಗೆ ಸಾಮಾಜಿಕ ಜೀವನ ಎಲ್ಲವೂ ಕೂಡ ನಾವು ಚೆನ್ನಾಗಿ ನಡಿಬೇಕು, ನಾವು ಸುಖ ಶಾಂತಿ ನೆಮ್ಮದಿಯಿಂದ ಬಾಳ್ಬೇಕು ಅಂತಂದ್ರೆ ಅದಕ್ಕೆ ಏನೆಲ್ಲ ಜ್ಞಾನ ಬೇಕೋ ಆ ಜ್ಞಾನವನ್ನ ಕೊಟ್ಟಿರುವಂಥದ್ದೇ ವೇದಗಳು ನಮಗೆ. ಆ ವೇದಗಳ ಹಿನ್ನೆಲೆಯಲ್ಲಿ ನಾವು ಇವತ್ತು ಈ ಸಂಸ್ಕಾರವನ್ನ ಮಾಡಿಸ್ತಾ ಇದ್ದೀವಿ.
ವೇದಗಳು ಹದಿನಾರು ಸಂಸ್ಕಾರಗಳನ್ನ ಹೇಳಿದೆ ಮನುಷ್ಯನ ಜೀವನದಲ್ಲಿ. ಸಂಸ್ಕಾರ ಅಂತಂದ್ರೆ ಏನು? ಸಂಸ್ಕಾರ ಅಂತಂದ್ರೆ ಪ್ರಭಾವ ಅಂತ ಅರ್ಥ. ಏನು ಪ್ರಭಾವ ಅಂತಂದ್ರೆ, ಉದಾಹರಣೆಗೆ ನಮ್ಮ ಕೈಯಲ್ಲಿ ಒಂದು ಮಲ್ಲಿಗೆ ಹೂವ ಇಟ್ಕೊಳ್ತೀವಿ ಅಂತ ಇಟ್ಕೊಳ್ಳೋಣ, ಆಮೇಲಿಂದ ಹೂವ ಪಕ್ಕಕ್ಕೆ ಇಡ್ತೀವಿ. ಆದ್ರೂ ನಮ್ಮ ಕೈ ವಾಸನೆ ನೋಡಿದ್ರೆ ಏನಾಗುತ್ತೆ? ಘಮ್ ಅಂತ ಇರುತ್ತೆ. ಅದು ಅದರ ಪ್ರಭಾವ. ಅದು ಕಳೆದು ಹೋದ ನಂತರ ಕೂಡ ಆ ಪ್ರಭಾವ ಉಳೀತು ಅಂತ ಹೇಳಿ. ಅದೇ ರೀತಿಯಾಗಿ ನಮ್ಮ ದಿನನಿತ್ಯದ ಏನು ಕೆಲಸ ಚಟುವಟಿಕೆಗಳಿದೆ, ನಾವೇನ್ ಚಿಂತಿಸ್ತಾ ಇರ್ತೀವಿ, ಏನ್ ಮಾಡ್ತಾ ಇರ್ತೀವಿ, ಅದೆಲ್ಲದರ ಒಂದು ಸೂಕ್ಷ್ಮ ಪ್ರಭಾವ ನಮ್ಮ ಆತ್ಮನ ಮೇಲೆ ಆಗ್ತಾ ಇರುತ್ತೆ. ಅದನ್ನ ನಾವು ಸಂಸ್ಕಾರ ಅಂತ ಹೇಳಿ ಕರೀತೀವಿ. ಈ ಸಂಸ್ಕಾರ ಕೆಟ್ಟದ್ದು ಆಗಿರ್ಬೋದು, ಒಳ್ಳೇದು ಆಗಿರ್ಬೋದು. ನಾವ್ ಯಾವ ತರ ತಗೊಂಡು ಹೋದ್ರೆ ಆ ತರ ಸಂಸ್ಕಾರ ನಮ್ಮ ಮೇಲೆ ಬರ್ತಾ ಇರುತ್ತೆ. ಆದ್ರೆ ಉದ್ದೇಶಪೂರ್ವಕವಾಗಿ ಕೆಟ್ಟದನ್ನ ದೂರ ಮಾಡಿ ಒಳ್ಳೆಯ ಸಂಸ್ಕಾರಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಳ್ಳುವಂಥದ್ದು ಇದೆಯಲ್ಲ, ಇದು ಮನುಷ್ಯ ಜೀವನದ ವಿಶೇಷತೆ. ಬೇರೆ ಜನ್ಮದಲ್ಲಿ ಇದು ಸಾಧ್ಯ ಇಲ್ಲ, ಮನುಷ್ಯ ಜನ್ಮದಲ್ಲಿ ಮಾತ್ರ ಮಾಡೋದಕ್ಕೆ ಸಾಧ್ಯ ಇರುವಂತಹ ಒಂದು ಕೆಲಸ. ಹಾಗಾಗಿನೇ ವೇದಗಳು ಹದಿನಾರು ಸಂಸ್ಕಾರಗಳನ್ನು ಕೊಟ್ಟಿದೆ. ಇಡೀ ಮನುಷ್ಯ ಜೀವನ ಅಂದ್ರೆ ಅವನು ಹುಟ್ಟಿನಿಂದ ಸಾವಿನವರೆಗೂ ಕೂಡ ಯಾವ ಯಾವ ಘಟ್ಟಗಳಿದೆಯೋ, ಯಾವ್ಯಾವ ಹಂತ ಇದೆಯೋ, ಅಲ್ಲೆಲ್ಲ ಏನನ್ನ ನೆನಪು ಮಾಡ್ಕೊಳ್ಬೇಕು, ಯಾವ ಸಂಸ್ಕಾರವನ್ನ ತನ್ನಲ್ಲಿ ಅವನು ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ತಿಳಿಸೋದಕ್ಕೆ ಹದಿನಾರು ಸಂಸ್ಕಾರಗಳನ್ನು ಸೂಚಿಸಿದೆ. ಅದರಲ್ಲಿ ಒಂದು ವಿವಾಹ. ಈ ವಿವಾಹದ ಹಿನ್ನೆಲೆ ಏನು ಅಂತಂದ್ರೆ, ಮೊದಲನೇ ಹಂತ ಅಂದ್ರೆ ನಾವು ಒಂದು ಎಂಟು ಹತ್ತು ವರ್ಷಕ್ಕೆ ಬಂದ್ಮೇಲೆ ಅಧ್ಯಯನ ಮಾಡುವಂತ ಒಂದು ಕಾಲ. ಆ ಸಮಯದಲ್ಲಿ ನಾವು ಏನ್ ಮಾಡ್ತೀವಿ? ಶಿಕ್ಷಣ ಪಡ್ಕೊಳ್ತೀವಿ. ಶಿಕ್ಷಣ ಅಂದ್ರೆ ನಾವು ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಶಿಕ್ಷಣ ಅಂದ್ರೆ ಯಾವ್ದೋ ಒಂದು ಸರ್ಟಿಫಿಕೇಟ್ ತಗೊಳ್ಳೋದು ಅಥವಾ ಹೊರಗೆಲ್ಲ ಇರುವಂತಹ ಮಾಹಿತಿಯನ್ನ ತಲೆಗೆ ತುಂಬಿಕೊಳ್ಳೋದು ಶಿಕ್ಷಣ ಅಲ್ಲ. ಶಿಕ್ಷಣ ಅಂತಂದ್ರೆ ಆ ವ್ಯಕ್ತಿಯ ಒಳಗಿರುವಂತಹ ಒಂದು ವ್ಯಕ್ತಿತ್ವ ಏನಿದೆ ಅದು ಸರಿಯಾದ ದಾರಿಯಲ್ಲಿ ಮುಂದೆ ಹೋಗ್ಬೇಕು, ಅದನ್ನ ಶಿಕ್ಷಣ ಅಂತ ಹೇಳಿ ಕರೀತೀವಿ. ಆ ವ್ಯಕ್ತಿತ್ವ ನಿರ್ಮಾಣಕ್ಕೆ ಒಂದು ಸಮಯ ಇದೆ, ಒಂದು ಕಾಲಘಟ್ಟ ಇದೆ. ಅದು ಎಷ್ಟು ವರ್ಷದವರೆಗೂ ಅಂತಂದ್ರೆ ಸುಮಾರು ಎಂಟು ಹತ್ತು ವರ್ಷಗಳಿಂದ ಆರಂಭವಾಗಿ ಒಂದು ಹನ್ನೆರಡು ಹದಿಮೂರು ವರ್ಷಗಳ ಕಾಲ ನಡೆಯುತ್ತೆ. ಅದಾದ ನಂತರ ಅದೇ ರೀತಿ ಯಾವತ್ತೂ ಅಧ್ಯಯನ ಮಾಡ್ಕೊಂಡಿರಕ್ಕಾಗಲ್ಲ. ಅದ್ರ ಮುಂದೆ ಜೀವನಕ್ಕೆ ಕಾಲಿಟ್ಟು ಬೇರೆ ಬೇರೆ ಜವಾಬ್ದಾರಿಗಳನ್ನ ಅವರು ತಗೊಂಡು ಹೊಣೆಗಾರಿಕೆಯನ್ನು ನಿಭಾಯಿಸುವಂತ ಒಂದು ಕಾಲ ಇದೆ. ಈ ಕಾಲಘಟ್ಟದಲ್ಲಿ ಮಾಡುವಂತ ಸಂಸ್ಕಾರವೇ ವಿವಾಹ ಸಂಸ್ಕಾರ. ಇವತ್ತು ನಮ್ಗೆ ಒಂದು ಮದ್ವೆ ಆದ ತಕ್ಷಣ ಏನಾಗಿದೆ? ಇವತ್ತಿನ ದಿನ ಅಂತೂ ಮದ್ವೆ ಅಂತಂದ್ರೆ ಊಟ ಮಾಡೋದು, ಮನೆಗೆ ಹೋಗೋದು ಅಂತ ಆಗಿದೆ. ಇವಾಗ ಮದ್ವೆ ಅಟೆಂಡ್ ಮಾಡ್ತೀವಿ ಅಂದ್ರೆ ಏನ್ ಮಾಡ್ತೀವಿ? ಊಟಕ್ಕೆ ಹೋಗ್ತೀವಿ, ಮನೆಗೆ ಹೋಗ್ತೀವಿ ಅಂತ. ಅಂದ್ರೆ ವಿವಾಹ ಅನ್ನೋದು ಅಷ್ಟಕ್ಕೆ ಸೀಮಿತ ಅಲ್ಲ. ವಿವಾಹ ಯಾವುದೇ ಆಡಂಬರಕ್ಕಾಗ್ಲಿ ಅಥವಾ ವಿವಾಹ ಅನ್ನೋದು ಸುಮ್ಮನೆ ಹಣ ಪೋಲ್ ಮಾಡೋದಕ್ಕಾಗ್ಲಿ ಇರುವಂತಹ ಒಂದು ಕಾರ್ಯಕ್ರಮ ಅಲ್ಲ. ವಿವಾಹ ಅನ್ನುವಂಥದ್ದು ವಧುವರರಿಬ್ರು ತಮ್ಮ ಮುಂದಿನ ಜೀವನದ ಹೊಣೆಗಾರಿಕೆಯನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆ ಜೊತೆಗೆ ಯಾರು ಸಮಾಜದ ವಿದ್ವಜ್ಜನರಿದ್ದಾರೆ, ಸಮಾಜದಲ್ಲಿ ಯಾರು ತಿಳುವಳಿಕಸ್ಥರಿದ್ದಾರೆ, ಅವರ ಪ್ರಮಾಣವನ್ನ ಮಾಡುವಂತಹ ಒಂದು ಕಾರ್ಯಕ್ರಮ. ಇದನ್ನ ನಾವು ಅರ್ಥ ಮಾಡ್ಕೊಂಡಾಗ ಇವತ್ತು ನಮ್ಮಲ್ಲಿ ಏಳುವಂತಹ ಅನೇಕ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ನಾವು ಉತ್ತರನ ಹುಡುಕೊಳ್ಬಹುದು. ಯಾಕೆ ಅಂತಂದ್ರೆ ಇವತ್ತು ಯಂಗ್ಸ್ಟರ್ಸ್ ಪ್ರಶ್ನೆ ಕೇಳ್ತಾರೆ, ಏನಪ್ಪಾ ಅಂತಂದ್ರೆ ಯಾಕೆ ಮದುವೆ ಆಗ್ಬೇಕು, ಅದಕ್ಕೆ ಏನ್ ಅರ್ಥ ಇದೆ? ಸುಮ್ನೆ ಅಲ್ಲೇನೋ ಒಂದಿಷ್ಟು ಜನ ಪುರೋಹಿತರು ಕುತ್ಕೊಂಡು ಏನೋ ಒಂದ್ ಮಾಡ್ಬಿಟ್ರೆ ಮದ್ವೆ ಆಗೋಗುತ್ತೆ, ಅದ್ರ ಬದಲು ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತೀವಿ. ಅಷ್ಟ್ ಹಣ ಯಾಕೆ ವೇಸ್ಟ್ ಮಾಡ್ತೀರಾ, ಅಷ್ಟ್ ದುಡ್ಡು ಯಾಕೆ ಖಾಲಿ ಮಾಡ್ತೀರಾ, ದೇಶದ ಎಕಾನಮಿ ಮೇಲೆ ಎಷ್ಟು ಪ್ರಭಾವ ಬೀಳುತ್ತೆ, ಈ ಪ್ರಶ್ನೆಗಳೆಲ್ಲ ಕೇಳ್ತಾರೆ. ಆದ್ರೆ ಹಣ ಪೋಲ್ ಮಾಡಕ್ಕಿರೋದು ಇದಲ್ಲ, ಆಡಂಬರಕ್ಕಾಗಿ ಇರುವಂತದ್ದು ಇದಲ್ಲ. ಯಾರು ಅತಿಥಿಗಳು ಬಂದಿರ್ತಾರೆ ಅವ್ರಿಗೆ ಆತಿಥ್ಯ ಮಾಡೋದೆಷ್ಟೋ ಅಷ್ಟೇ ಹೊರತು ಅದ್ರ ವಿನಃ ಒಡವೆ ಸೀರೆ ಪ್ರದರ್ಶನ ಆಗ್ಲಿ, ಉಡುಗೊರೆಗಳು ಯಾರು ಎಷ್ಟು ಕೊಟ್ರು ಕೊಡ್ಲಿಲ್ಲ ಅನ್ನೋದು ಲೆಕ್ಕಾಚಾರ ಹಾಕಕ್ಕಾಗ್ಲಿ ಈ ಕಾರ್ಯಕ್ರಮ ಇರೋದು ಖಂಡಿತ ಅಲ್ಲ. ಇದನ್ನ ಬೋಧಪ್ರದವಾಗಿ ಮಾಡ್ಬೇಕು. ಆ ಒಂದು ಸಣ್ಣ ಪ್ರಯತ್ನವನ್ನ ನಾವಿವತ್ತು ಇಲ್ಲಿ ಮಾಡ್ತಾ ಇದ್ದೀವಿ. ಮುಂದೆ ನಾವ್ ಏನೇನು ವಿಧಿಗಳನ್ನ ಮಾಡ್ತೀವಿ, ಪ್ರತಿಯೊಂದು ವಿಧಿಗೂ ಕೂಡ ಅದನ್ನು ವೈಜ್ಞಾನಿಕ ಹಿನ್ನೆಲೆ ಏನಿದೆ, ಅದರ ಪ್ರಸ್ತುತತೆ ಏನಿದೆ, ಅದನ್ನ ನಾವು ಅರ್ಥ ಸಹಿತ ವಿವರಿಸ್ತಾ ಹೋಗ್ತೀವಿ.
ಆರಂಭದಲ್ಲಿ ಋತ್ವಿಕ್ ವರಣ. ಋತ್ವಿಕ್ ಅಂತಂದ್ರೆ ನಾಯಕ, ಮುಂದಿಟ್ಕೊಂಡು ನಡ್ಸ್ಕೊಂಡು ಹೋಗುವವನು ಅಂತ ಅರ್ಥ. ಅದಕ್ಕೆ ಇನ್ನೊಂದು ಶಬ್ದ ನಾವು ಹೇಳ್ತೀವಿ, ಪುರೋಹಿತ ಅಂತ ಹೇಳ್ತೀವಿ. ಯಾವುದೇ ಒಂದು ಕೆಲಸ ನಡಿಬೇಕು ಅಂತಿದ್ರೆ ಆ ಕೆಲಸಕ್ಕೆ ಒಬ್ಬ ನಾಯಕ, ಮುಂದಾಳುತ್ವ ವಹಿಸ್ಕೊಂಡು ಹೋಗುವಂಥವ್ರು ಒಬ್ರು ಬೇಕು. ಎಲ್ಲರೂ ನಾಯಕರಾದ್ರೆ ಆ ಕೆಲಸ ಹಾಳಾಗುತ್ತೆ. ಸೊ ಹಾಗಾಗಿ ಎರಡೂ ಕುಟುಂಬದವರು ಸಹ ನಮ್ಮನ್ನ ಈ ಒಂದು ವಿವಾಹ ಸಂಸ್ಕಾರದ ಪೌರೋಹಿತ್ಯ ನಡ್ಸ್ಕೊಂಡು ಹೋಗ್ಬೇಕು, ಋತ್ವಿಕ್ತನವನ್ನು ನಾಯಕತ್ವ ನಡ್ಸ್ಕೊಂಡು ಹೋಗ್ಬೇಕು ಅಂತ ಈಗಾಗಲೇ ನಮ್ಮನ್ನ ನೇಮಿಸ್ಬಿಟ್ಟಿದ್ದಾರೆ. ಅದೊಂದು ಔಪ ಔಪಚಾರಿಕವಾಗಿ ಒಂದು ಋತ್ವಿಕ್ ವರಣ ಆರಂಭದಲ್ಲಿ ಇರುತ್ತೆ. ಹೇಳ್ಕೊಡ್ತೀನಿ, ನೀವು ಹೇಳಿ. ಓಂ ಆವಸೋಹ
ಓಂ ಆವಸೋಃ
ಸದನೆ ಸೀದ.
ಸದನೆ ಸೀದ.
ಓಂ ಸೀದಾಮಿ. ಮುಂದಿಂದು ಇವತ್ತಿನ ಪಂಚಾಂಗವನ್ನು ಸ್ಮರಿಸ್ಕೊಳ್ಳೋದ್ರ ಮೂಲಕ, ಇವತ್ತಿನ ದಿನವನ್ನ ಸ್ಮರಿಸ್ಕೊಳ್ಳೋದ್ರ ಮೂಲಕ ಸಂಕಲ್ಪ ಮಾಡುವಂಥದ್ದಿರುತ್ತೆ. ಈ ಒಂದು ವಿವಾಹ ಸಂಸ್ಕಾರ ಚೆನ್ನಾಗಿ ನಡೀಲಿ ಅನ್ನುವಂಥ ಸಂಕಲ್ಪ ಎಲ್ಲ ಸೇರಿ ಮಾಡುವಂಥದ್ದು. ಅದಕ್ಕೆ ಇವತ್ತಿನ ಪಂಚಾಂಗವನ್ನು ಸ್ಮರಿಸ್ಕೊಂಡು ಮಾಡುವಂಥದ್ದು ಇರುತ್ತೆ. ಹೇಳ್ಕೊಡ್ತೀನಿ, ನನಗೆ ಹೇಳಿ. ಅದ್ಯ
ಅದ್ಯ
ವಿಶ್ವಾವಸುನಾಮ
ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ವೈಶಾಖಮಾಸೆ ಕೃಷ್ಣಪಕ್ಷೆ
ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ವೈಶಾಖ ಮಾಸೆ ಕೃಷ್ಣಪಕ್ಷೆ ನವಮ್ಯಾಂ ತಿಥೌ
ನವಮ್ಯಾಂ ತಿಥೌ
ವೈದಿಕ ವಿವಾಹ
ವೈದಿಕವಿವಾಹ
ಸಂಸ್ಕಾರಕರಣಾಯ
ಸಂಸ್ಕಾರಕರಣಾಯ ಭವಂತಂ ವೃಣೇ.
ಭವಂತೌ ವೃಣೇ.
ವೃತಾಸ್ಮಿ.